ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ.
ನಾನು ಹೊರಟಿದ್ದೇನೆ.
ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ.
ಹ್ಮ್
ಲಾಸ್ಟ್ ವ್ಲಾಗ್ ತಾಯಿ ಮನೆಯಲ್ಲಿದ್ದೇನೆ ಅಂತ ಹೇಳಿ ನೋಡಿದ್ರಿ.
ಹ್ಮ್
ಇವತ್ತು ತಾಯಿ ಮನೆಯಿಂದ ಹೊರಡುವ ವ್ಲಾಗ್ ಆಯ್ತಾ.
ಹ್ಮ್
ಇವತ್ತಿಡೀ ನಾನು ವ್ಲಾಗೇ ಮಾಡಲಿಲ್ಲ, ಸುಮ್ಮನೆ ಲೇಸಿ ಫೆಲದ ಹಾಗೆ ಬಿದ್ದುಕೊಂಡಿದ್ದೆ. ಅದು ಇದು ತಿಂದ್ಕೊಂಡು ಸುಮ್ಮನೆ ಮೊಬೈಲ್ ಮೊಬೈಲ್ ನೋಡಿಕೊಂಡು ಮಗಳೊಟ್ಟಿಗೆ ಏನೋ ಮಾಡಿಕೊಂಡು ಇವನೊಟ್ಟಿಗೆ ಪಟ್ಟಾಂಗ ಹೊಡ್ಕೊಂಡು.
ರೀಲ್ಸ್ ನೋಡಿಕೊಂಡು ಮಗಳೊಟ್ಟಿಗೆ ಏನು ಮಾಡಲಿಲ್ಲ, ಮಗಳು ಅಷ್ಟಕ್ಕೆಂತ ಮಾಡಿಕೊಂಡಿದ್ದು.
ಹಾಂ, ಅದೇ ಅಲ್ಪ ಅವಳಿಗೆ ಹಾಗಾದರೆ ಬೇಡ ಅದೆಲ್ಲ ಆಯಿತಾ. ಆಮೇಲೆ ಅಪ್ಪ ಎಲ್ಲಿ ಹೋದ್ರು?
ಹ್ಮ್ ಅಪ್ಪ ಹೋದ್ರು ಹೊರಗಡೆ.
ಅಪ್ಪ ಅಂಗಿ ಹಾಕ್ಲಿಕ್ಕೆ ಹೋದ್ರು.
ನಂದು ಲಾಗ ಬೇಡ, ನಂದು ಬೇಡ.
ಇಷ್ಟೊತ್ತಿದ್ರು ಆ ಪಾಪ ಆಯ್ತಾ.
ಅಂಗಿ ಅಂಗಿ ಹಾಕ್ಲಿಕ್ಕೆ.
ಈಗ ಹೊರಡುವ ಸಮಯ. ಈಗ ಹೊರಡುವ ಹೊತ್ತಿಗೆ ಅಜ್ಜಿಯ ಸೀರೆ ಮತ್ತೆ ಪುಳ್ಳಿಯ ಅಂಗಿ ಮ್ಯಾಚಿಂಗ್ ಆಗಿದೆ ಆಯ್ತಾ.
ಓ
ಈಗ ಅಜ್ಜಿ ನಿಂಗಳ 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 ವಿಡಿಯೋ ಎಲ್ಲ ಮಾಡಿದ್ದಲ್ಲ ನಾನು ಹೇಳಿಸಿ ಅಲ್ಲ, ಭಯಂಕರ ರೈಸ್ ಇದ್ದಿ ನಿಂಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲರೂ ಶೋಕ ಇದೋಳಿದ್ದವು, ಎಲ್ಲರೂ ಹೇಳಿದ್ದವು.
ಹ್ಞೂ ಎಲ್ಲರೂ ಹೇಳಿದ್ದು. ಹ್ಞೂ
ಎಂತ ಅನ್ಸುತ್ತೆ ನಿಂಗೋಗೆ?
ಖುಷಿ ಆಯ್ತು.
ನಾಳೆ ಮನೆಗೆ ಯಾರಾದ್ರು ಪೇಪರ್ ನಾವು ಇಂಟರ್ವ್ಯೂ ಮಾಡ್ಲವಂದ್ರೆ ಎಂತ ಮಾಡುವಿ?
ಅಜ್ಜಿ ಇನ್ನು ಇನ್ನು ಅಜ್ಜಿ ಸಹ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತೀನಿ.
ಪೇಪರ್
ಅಜ್ಜಿದು ಸಹ ಒಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿಸುವ. ಪೇಪರ್ ನಾವು
ಓದ ಮಗಳ ಚಪ್ಪಡ.
ಪೇಪರ್ನಾಗ ಬಂದರೆ ಎಂತಾರು ಹೇಳಿಕೊಟ್ರೆ ಮಾಡೋದು.
ಅವ್ರು ಹೇ ನಾವು ಹೇಳಿಕೊಟ್ರೆ ಅಜ್ಜಿ ಮಾಡ್ತಾರಂತೆ.
ಹ್ಮ್
ಪೇಪರ್ ನಾವು ಅಂದ್ರೆ ಹೇಳಿಕೊಟ್ರೆ ಹೇಳಕ್ಕಷ್ಟೆ ಆಯ್ತಾ.
ಹ್ಞೂ
ಇಲ್ಲಿ ನೋಡಿ, ಕೊನೆಯದಾಗಿ ಈಗ ಹೊರಡುವ ಮುಂಚೆ ಮುದ್ದು ಮಾಡುದು, ನಾನು ಮೆತ್ತಿಕೊಳ್ತೇನೆ, ಗೊಂಗಾಟ ಮಾಡುದು, ಈ ಸಣ್ಣ ಈ ಸೀನ್ಸ್ ಎಲ್ಲ ಆಗ್ತಾ ಉಂಟು.
ಘಟ ಮಾಡಿ.
ತಮ್ಮ ನಮ್ಮನ್ನು ಬಿಡ್ತಾನೆ ಆಯ್ತಾ. ಅಪ್ಪ ಕೆಲಸದಿಂದ ಎಲ್ಲ ಬಂದಿದ್ದಾರೆ ಇನ್ನು. ಹಾಗೆ ಅಪ್ಪ ಬರುವಲ್ಲಿವರೆಗೆ ಕಾದು ಕೂತದ್ದು ನಾವು ಕಾರಲ್ಲಿ ಹೋಗ್ಲಿಕ್ಕೆ, ಇಲ್ಲಾಂದ್ರೆ ಬಸ್ ಹತ್ತಿ ಹೋಗ್ಬೇಕಿತ್ತು ನಾವು ಆಯ್ತಾ.
ಹೌದು. ಹ್ಮ್ ಹ್ಮ್
ಕೇಳಿ
ಬಸ್ಸಲ್ಲಿ ಆಧಾರ್ ಕಾರ್ಡ್ ತೋರಿಸಿದಾಗೆ ಕಾರಲ್ಲಿ ತೋರಿಸಿದ್ರೆ ಆಗುದಿಲ್ಲ.
ತೋರಿಸದಿದ್ರು ಆಗುದಿಲ್ಲ, ತೋರಿಸಿದ್ರು ಆಗುದಿಲ್ಲ, ಧರ್ಮಕ್ಕೆ ಹೋಗುದು, ಹಾಗಾಗಿ ಏನ್ ತೊಂದರೆ ಇಲ್ಲ ಅಲ್ಲ ಮಗಳು.
ಹ್ಮ್
ಪುಟ್ಟ ಕೈಲಿ ಕೂಚಿ ಅಮ್ಮ ಹೌತೆ ಟಾಟಾ.
ಆ
ಆಲ್ರೆಡಿ ಇಲ್ಲ, ಅವಳು ಆಗ್ಲೇ ನಾನು ಬಟ್ಟೆ ಹಾಕಿದಾಗಲೇ ಅವಳಿಗೆ ಟೆನ್ಷನ್ ಶುರುವಾಗಿದೆ. ಈ ಪುಟ್ಟಕ್ಕನ ಸ್ಕರ್ಟ್ ಉಂಟಲ್ಲ, ಇದು ನಾನು ಹೊಲಿದ ಸ್ಕರ್ಟ್ ಆಯ್ತಾ.
ಇದು ಎಂತ ಮಗಳೇ?
ಈಗ ಸಂಕಟ ಎಂತ ಇಲ್ಲ, ನಾನು ಬಿಟ್ಟು ಹೋಪೆ ಹೇಳಿ ಅಷ್ಟೇ, ಅಜ್ಜನ ಕೈಲಿದ್ದದು. ಟಾಟ ಮಾಡು ಎಲ್ಲರಿಗೆ, ಅಜ್ಜಿಗೆ ಟಾಟ ಮಾಡು,
ಟಾಟಾ ಮಗ.
ದ ಪುಟ್ಟಕನ ಚಪ್ಪ ಮಾವ ಹಾಕು.
ಟಾಟಾ.
ಮೋದಿ ಅಜ್ಜಿಗೆ ಟಾಟ ಮಾಡು.
ಅದೇ
ಎಲ್ಲಿ
ಅದೇ ಟಾಟಾ ಮಾಡು.
ಚಪ್ಪಲಿದ್ದು ಮೋದಿ ಅಜ್ಜಿಗೆ ಟಾಟ ಮಾಡು, ಮೋದಿ ಅಜ್ಜಿಗೆ ಟಾಟ ಮಾಡು.
ಎಲ್ಲಿ? ಹಾಂ, ಹಂಗೆ.
ಮೋದಿ ಅಜ್ಜಿಗೆ ಚಾಮಿ ಮಾಡಿದ್ಯಾ? ಹೋಗು ಚಾಮಿ ಆಡು.
ಇಲ್ಲ,
ಹ್ಮ್
ಹ್ಞೂ, ಟಾಟಾ ಮಾಡು ಮಾಡು.
ಕೆಮ್ಮಿ ಮಾಡು ಬಾ.
ಹ್ಞೂ, ಮಾಡು.
ಹ್ಮ್ ಹಾ
ಆ, ಆ, ಆ.
ಎಂತ. ಸೊ ಇನ್ನು ನಾವು ಹೊರಡುದು ನೋಡಿ. ಅದಕ್ಕೆ ಹೇಳುದು ಕಾರಲ್ಲಿ ಹೋಗ್ಬೇಕು ಅಂತ, ಲಗೇಜ್ ಎಲ್ಲ ತಗೊಂಡೋಗ್ಲಿಕ್ಕೆ ಜನ ಇರ್ತಾರೆ
ಜನ ಡ್ರೈವರ್ ಇದ್ದಾರೆ ಒಬ್ಬರು.
ಎಲ್ಲ ಸಕಾಯಕ್ಕೆ ಎಲ್ಲ ನೋಡಿ.
ಇಲ್ಲಿ ಮಣ್ಣು ತುಂಬಿಸಿದ್ಯಾ?
ಹ್ಮ್, ಚಪ್ಪ ಬೇಡ ಮಗಳೇ, ಚಪ್ಪ ಬೇಡ, ಕಾರಲ್ಲಿ ಮಡಗು ಆತ ಆಗದಾ? ಹ್ಮ್ ಚಪ್ಪ ಅಜ್ಜಂಗೆ ಮನೆಗೆ ಬನ್ನಿ ಹೇಳು, ಅಜ್ಜನ ಹತ್ರ ಮನೆಗೆ ಬನ್ನಿ ಹೇಳು.
ಒಂದು ಚಪ್ಪಲ ಇನ್ನೊಂದು.
ಹ್ಮ್. ಹೋಗೇಡ ಮಾಮ, ಆದ್ರೆ ಚಪ್ಪಲಿ ಬಾಕಿ ಇಲ್ಲಿ. ಅಜ್ಜಿಗೆ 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 ಟಾಟ ಮಾಡಿದ್ದಿಲ್ಲೇ.
ಹಾ, ಇಲ್ಲಿಂದಲೇ. ಹಾ.
ಹ್ಮ್ ಆಯ್ತು.
ಗಿಣಿಯೇ ಗಿಣಿಯೇ.
ಇಲ್ಲಿ ನಾನು ಪಿ ಯು ಸಿ ಯಲ್ಲಿರುವಾಗ ಇದಕ್ಕೆಲ್ಲ ಡಾಮರ್ ರೋಡ್ ಆದದ್ದಾಯ್ತಾ. ಅಂದ್ರೆ ಈಗ ಆಲ್ಮೋಸ್ಟ್ ಹನ್ನೆರಡು ವರ್ಷ ಆಯ್ತು, ಹನ್ನೊಂದು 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 ಹನ್ನೆರಡು ವರ್ಷ ಆಯ್ತಾಯ್ತಾ ಇಲ್ಲಿ ಡಾಮರ್ ಆಗಿ.
ಹನ್ನೊಂದು ಹನ್ನೆರಡು.
ಹಾ, ಎರಡ್ ಸಾವಿರದ ಹದಿ ಕರೆಕ್ಟ್ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನಾಲ್ಕನೇ ಇಸವಿಯಲ್ಲಿ ನಾನು ಹದಿಮೂರನೇ ಇಸವಿಯಲ್ಲಿ ನಾನು ಪಿ ಯು ಕಂಪ್ಲೀಟ್ ಮಾಡಿ
ಹ್ಮ್. ಆಗ ಇಲ್ಲಿ ಜಲ್ಲಿಕಲ್ಲು ರೋಡ್, ಬರೀ ಜಲ್ಲಿಕಲ್ಲಿದ್ದದ್ದು.
ಡಾಮರ್ ಡಾಮರ್ ಹಾಕ್ಲಿಕ್ಕೆ ಶುರು ಮಾಡಿದ್ರೆ ನನಗೆ ಆ ಆಯ್ತಾ.
ಅದೇ ನಾವು ಬರುವ ಟೈಮಲ್ಲಿ ನಾ ಹೇಳಿದ್ದು.
ಈಗ ಹೇಗಾಗಿದೆ ಅಂತ ಹೇಳಿದ್ರೆ ಗಂಡ ಗುಂಡಿ ಎಲ್ಲ ಆಗಿ ಹೋಗಿದೆ, ಶೇ ಬೇಜಾರಾಗ್ತದೆ ಆಯ್ತಾ.
ಗಂಡಾಗ್ಲಿಲ್ಲ ಗುಂಡಿಯಾಗಿ.
ಆಯ್ತಾ ನೋಡಿ ಎಷ್ಟೆಷ್ಟು ದೊಡ್ಡ ಗುಂಡಿ ಉಂಟು ಅಂತ ಹೇಳಿದ್ರೆ ಜಾಗ್ರತೆಯಲ್ಲಿ ಹೋಗ್ಬೇಕಾಗ್ತದೆ.
ಅದು ಮಳೆ ಮಳೆ.
ಮಳೆಗೆ ಕೆಸರು ನೆನೆತು. ಅಲ್ಲೊಂದು ದೊಡ್ಡ ಜೆ ಸಿ ಬಿ ಇದ್ದು ಹಂಗ ಇದಲ್ಲ, ಜೆ ಸಿ ಬಿ ಮಾಮೂಲಿದೆ ಆಯ್ತಾ. ಎಲ್ಲ ರೋಡ್ ಸೈಡ್ ಅಲ್ಲಿರುವ ಮರ ಇದನ್ನೆಲ್ಲ ಕಡಿತಾ ಇದ್ದಾರೆ.
ಈಗ ಎಲ್ಲ ಕಡೆ ರೋಡ್ ಕ್ಲಿಯರ್ ಮಾಡ್ತಾ ಇದ್ದಾರೆ.
ಇಲ್ಲಿ ಕರೆಂಟ್ ಲೈನ್ ಹೊಸ್ತೆಳಿತಾರ ಅಂತ ದೊಡ್ಡ ದೊಡ್ಡ ಕಂಬ ಹಾಕಿದ್ದಾರೆ ಅಲ್ಲ.
ಅದೇ ಅದೇ ಅದೇ.
ಹಾಗೆ ಸ್ಥಿತಿಗತಿಗಳನ್ನೆಲ್ಲ ವಿವರಿಸಿಕೊಂಡು ಹೋಗ್ತಾ ಇದ್ದೇನೆ ಆಯ್ತಾ. ಈಗ ಆಲ್ಮೋಸ್ಟ್ ಸಾಧಾರಣ ಪೆರಿಯಡ್ಕದಿಂದ ನನ್ನ ತಾಯಿ ಮನೆಗೆ ಹೇಗೆ ಹೋಗುದು ಅಂತ ರೋಡ್ ಗೊತ್ತಾಗಿರ್ಬೋದು ಎಲ್ರಿಗೆ.
Reporter Sahana P S with cameraman Sahana P S.
ದಾರಿ ತೋರಿಸ್ಲಿಕ್ಕೆ ಸಹಾಯ ಮಾಡಿದವರು ಅಕ್ಷಯ ಪಿ ಎಸ್. ಇದು ಕಡಿಯುವುದು ಹೇಗೆ ನೋಡಿ ಅಂತ, ಅದು ದೊಡ್ಡ ಕ್ರೇನ್ ತರ ಉಂಟು, ಅದ್ರಲ್ಲಿ ಒಂದು ಬಾಕ್ಸ್ ತರ ಉಂಟು ನಿಂತ್ಕೊಳ್ಳಿಕ್ಕೆ, ಅದ್ರೊಳಗೆ ನಿಂತುಕೊಂಡು ಮರವನ್ನೆಲ್ಲ ಕಡಿತಾ ಇದ್ದಾರೆ ನೋಡಿ.
ನಾನು ಯಾವ್ದೋ ಒಂದು ವಿಡಿಯೋ ನೋಡಿದ್ದೆ.
ಇಲ್ಲಿವರೆಗೆ ಎಳ್ತಾ ಆಗಿದೆ.
ಅಲ್ಲ, ನಾ ಯೂಟ್ಯೂಬ್ ಅಲ್ಲಿ ಯಾವ್ದೊಂದು ವಿಡಿಯೋ ನೋಡಿದ್ದೆ.
ಹಾ
ಯಾವ್ದೊಂದು ದೇವಸ್ಥಾನದಲ್ಲಿ ಕಲಶ ಇಡ್ಲಿಕ್ಕೆ ಅಂತ ಎರಡು ಮೂರು ಸ್ವಾಮೀಜಿಗಳಂತ ಬುಟ್ಟಿಗೆ ಹಾಕಿದ್ದು ಕ್ರೇನ್ ಅಲ್ಲಿ.
ಹಾ ಹೌದು,
ಅದು ಮೊಗ
ಅದು ಮಧುರ ಮಧುರಲ್ಲಿ ಸಹ ಹಾಗೆ ಮಾಡಿದ್ದ ಅಂತ.
ಅಲ್ಲ, ಆ ಬುಟ್ಟಿಯ ಮುಗುಚಿ ಬಿದ್ದಿದ್ದ ಅವರೆಲ್ಲ ಬಿದ್ದಿದ್ದು.
ಹಾ, ಅದು ಹಾಗಾದ್ರೆ ಬೇರೆ ಕಡೆ. ಮೋಡ ನೋಡು, ಅಲ್ಲಿ ಒಂದು ಕಡೆ ತೇಲ್ತಾ ಉಂಟು ಆ ಮೋಡ, ಅದು ಮಳೆಯ ಮೋಡ.
ಪುತ್ತೂರಿನ ಲಾ ಕಾಲೇಜ್ ಹತ್ರ ಮಂಗಲ್ ಸ್ಟೋರ್ಸ್ ಅಂತ ಉಂಟಾಯ್ತಾ. ಇಲ್ಲಿ ಮಸಾಲೆ ಪುರಿ ಸೂಪರಾಗಿ ಸಿಗ್ತದೆ. ಸುಮಾರು ಸಮಯ ಆದ ನಂತರ ನಾನು ತಮ್ಮ ಇಲ್ಲಿಗೆ ಮಸಾಲೆ ಪುರಿ ತಿಂದು ಹೋಗುವ ಅಂತ ಬಂದೆವು. ಪುಟ್ಟಕ್ಕ ಇಲ್ಲಿ ನೋಡಿ ಬಟರ್ ಆ್ಯಂಡ್ ಸಾಲ್ಟೆಡ್ ಜೋಳ ತಿಂತಿದ್ದಾಳೆ. ನಾನು ಮತ್ತು ತಮ್ಮ ಮಸಾಲೆ ಪುರಿ ತಗೊಂಡೆವು. ಇಲ್ಲಿಯ ಮಸಾಲೆ ಪುರಿ ಮಾತ್ರ ಟಾಪ್. ಕಾಲೇಜ್ ಡೇಸಲ್ಲಿ ಇರುವಾಗ ಎಷ್ಟು ಸಲ ಇಲ್ಲಿಗೆ ಬಂದಿದ್ದೇವೆ ಅಂತ ಇಲ್ಲ ಆಯಿತಾ. ನೆನೆಸ್ಕೊಂಡ್ರೆ ಒಂಥರ ಖುಷಿ ಆಗ್ತದೆ ಆ ದಿನಗಳನ್ನು. ಇದೇ ಬೆಂಚಲ್ಲಿ ಕೂತು ತಿಂದು ಪಟ್ಟಾಂಗ ಹೊಡೆದೆಲ್ಲ ಹೋಗ್ತಿದ್ದೆವು. ಈಗ ಅದೆಲ್ಲ ನೆನಪು.
ಮಸಾಲೆ ಪುರಿ ತಿಂದಾಯ್ತು. ಆದ್ರೆ ಪ್ರತಿ ಸಲ ಎಂತ ಆಗುದು ಅಂತ ಹೇಳಿದ್ರೆ, ಇನ್ ನೆಕ್ಸ್ಟ್ ಎಂತ ಸ್ಪೆಷಲ್ ಬೇರೆ ತಿನ್ನುವ ಅಂತ ಅಂದ್ಕೊಳ್ಳುದು. ಆದ್ರೆ ಮತ್ ಹೋಗಿ ತರುದೆಂತ ಮಾಮೂಲಿ ಪಾನಿಪುರಿಯ ಸೇವ್ ಪುರಿಯ ಏನಾದ್ರೆ ಅಲ್ಲ.
ಹೌದು, ಇದೀಗ ಒಡೆ ಹೊಡೆದು.
ಸೆಕೆಂಡ್ ಟೈಮ್ ತಂದದ್ದು ಪಾನಿಪುರಿ, ಆದ್ರೆ ಅದೆಲ್ಲ ಒಡೆದು ಹೋಗಿದೆ. ಬ್ಯಾಲೆನ್ಸ್ ಮಾಡಿ ತಿನ್ಬೇಕೀಗ. ಜೋಳ ತಿನ್ನೋದು ಅಂತ ಲೆಕ್ಕ, ಅದು ಹೇಗೆ ಬಾಯೊಳಗೆ ಹೋಗಿದ ಹಾಗೆ ಬರ್ತದೆ ಮಾತ್ರ ಹೊರಗೆ ಬರುವಾಗ. ಹ್ಮ್. ತಿನ್ನುವಾಗ ಮಾತ್ರ ಹ್ಮ್ ಅಂತ ಬರುದು.
ವಾವ್.
ವಾವ್. ಆಮೇಲೆ ನಾಳೆ ಬರುವಾಗ ಅದು ಹಾಗೆ ಬಂದಿರ್ತದೆ. ಇನ್ಪುಟ್ ಹೇಗುಂಟು ಔಟ್ಪುಟ್ ಹಾಗೆ ಇರ್ತದೆ ಅದು. ಹಾ ಹಾ ಹಾಕು ಹಾಕು. ಹ್ಮ್ ಸೂಪರ್. ಹಾ ಸೂಪರ್ ಅಡ ಹೆಂಗೆ ಮಗಳು ಸೂಪರ್. ಓ ಇಲ್ಲಿ ಕೂಲ್ ಝೋನ್ ಅಂತ ಕಾಣ್ತದ. ಅದಕ್ಕೆ ನಾವು ಒಂಥರ ಲಾ ಕಾಲೇಜಲ್ಲಿರುವಾಗ ಒಳ್ಳೆ ಕಸ್ಟಮರ್ಸ್ ಆಗಿದ್ದೆವು ನಾವು, ನನ್ನ ಫ್ರೆಂಡ್ಸ್ಗಳು ಎಲ್ಲ. ನನ್ನ ಗಂಡನ ಜೊತೆ ಸಹ ನಾನು ಬರ್ತಿದ್ದೆ ಆಯ್ತಾ ಕಾಲೇಜ್ ಟೈಮಲ್ಲಿ. ಒಂದು ನೆಗಡಿದ್ದೆ ಅದಕ್ಕೆ ಅಂತ ನನಗೆ ಗೊತ್ತಾಯ್ತು, ಅದಕ್ಕೆ ನಾನು ಕೂಡಲೇ ಹೇಳಿದ್ದೆ. ಆ ಇವಳಿಗೆ ಇನ್ನು ಮುಗಿಲಿಲ್ಲ. ಈಗ ಒಂದು ಬ್ಯೂಟಿಫುಲ್ ಸ್ಟೋರಿ ಟೈಮ್ ಆಯ್ತಾ.
ಒಂದು ಬೌಲಿನ ಕತೆ.
ಒಂದು ಬೌಲಿನ ಕತೆ ಎಂತ ಇಲ್ಲ, P H P I H P ಅಂತದ್ದು I H P ಆಗಿರ್ಬೇಕು. ಪುಳಿಯೋಗರೆ ಪೌಡರ್ ಸೂಪರ್ ಇರ್ತದೆ ಆಯ್ತಾ. ಅದನ್ನ ನಾನಿಲ್ಲಿ ಹುಡುಕ್ಲಿಕ್ಕೆ ಹೋದೆ ಉಂಟಾ ಅಂತ ಹೇಳಿ ಮಂಗಲ್ಸಲ್ಲಿ ಬೇರೆ ಕೆಲವೊಂದು ಐಟಮ್ ಎಲ್ಲ ಆಗ್ಬೇಕಿತ್ತು. ಅಲ್ಲಿ ಹೋದಾಗ ನನಗೆ ಅದು ಸಿಗ್ಲಿಲ್ಲ. ಪಕ್ಕದಲ್ಲಿ ಕ್ವಾಲಿಟಿ ಪುಳಿಯೋಗರೆ ಕಂಡಿತ್ತು. ಆ ಪುಳಿಯೋಗರೆ ಪೌಡರ್ ಅನ್ನ ಎತ್ತಿಕೊಂಡು ಆಗ ಅದ್ರಲ್ಲಿ ಒಂದು ಫ್ರೀ ಬೌಲ್ ಅಂತ ಇತ್ತು. ಇವನಂತ ಹೇಳಿದ, ನೀನು ಬೌಲಿಗೋಸ್ಕರ ಫ್ರೀ ಪುಳಿಯೋಗರೆ ತಗೊಂಡದ್ದು ಅಂತ. ಆಯ್ತಾ ಪುಳಿಯೋಗರೆ ಪೌಡರ್. ಆಮೇಲೆ ಎಂತ ಆಯ್ತು?
ಆಮೇಲೆ ಅಲ್ಲಿ ಬಿಲ್ಲಿಂಗ್ ಸೆಕ್ಷನ್ಗೆ ಹೋದದ್ದು ಅವಳು ಬೌಲಿಗೆ ಪ್ಯಾಕೆಟ್ ಕೊಟ್ಟು, ಇದು ಬೌಲ್ ಇಲ್ವಾ?
ಹೌದು ಬಿಲ್ ಎಲ್ಲ ಆಯ್ತು, ಅದ್ರಲ್ಲಿ ಫ್ರೀ ಅಂತ ಹೇಳಿದ ಮತ್ತೆ ಕೊಡ್ಬೇಕಲ್ಲ, ಅವ್ರು ನನಗೆ ಕೊಡ್ಲಿಲ್ಲ. ಅದಕ್ಕೆ ಇದ್ರಲ್ಲಿ ನಾವು ಫ್ರೀ ಬೌಲ್ ಅಂತ ಉಂಟು ಅಂತ ಹೇಳಿದೆ.
ಆಮೇಲೆ ಹೋಗಿ ಅವರು ತಗೊಂಡ್ ಬಂದು ಕೊಟ್ರಾಯ್ತಾ.
ಅದು ಚಿತ್ರದಲ್ಲಿದ್ದಾಗಿರ್ಲಿಲ್ಲ, ಮೇಲಿಂದ ಅದೊಂದು ತಂದು ಕೊಟ್ಟದ್ದ ಅಂತ. ಓ ಇದೊಂದು ಬೌಲಿಗೆ ಬಂದ ಜನ ಅಂತ.
ಸೈಡಮ್ಮ ಹಾಗೆ ಆದ್ರೂ ಪರವಾಗಿಲ್ಲ, ಅವ್ರು ಮೆನ್ಷನ್ ಮಾಡಿದಾರಲ್ಲ ಫ್ರೀ ಅಂತ. ನಮ್ಮ ಅದ್ರಲ್ಲಿ ಏನು ನಾವು ಧರ್ಮಕ್ಕೆ ಕೊಡ್ತಾ ಎಲ್ಲೋ ಒಂದು ಕಡೆ ಇನ್ಕ್ಲೂಡ್ ಆಗಿರ್ತದೆ ಅದು, ನಮ್ಮ ನಾವು ಅದಕ್ಕೆ ಐಟಮ್ಗೆ ಪೇ ಮಾಡಿದ್ರಲ್ಲಿ.
ಹ್ಮ್
ಅದಕ್ಕೆ ನನ್ನ ಪುಟ್ಟಕ್ಕ ಉಂಟಲ್ಲ, ಈಗ ಎಂತ ಅನ್ಕೊಂಡಿದ್ದಾಳೆ, ಬೌಲ್ ಹ ಇದಾಗ್ಬೋದು ಇದಾಗ್ಬೋದು ಅಂತ ಇದನ್ನು ಇದಕ್ಕೆ ಹಾಕಿ ಕೊಡು ತಿಂತೇನೆ ಅಂತ ಶುರು ಮಾಡಿದ್ದಾಳೆ.
ಇದಾಗ್ಬೋದು ಇದಾಗ್ಬೋದು.
ಅವಳಿಗೆ ಏನ್ ಗೊತ್ತುಂಟು ಅದು ಪುಳಿಯೋಗರೆ ಮಾಡಿ ತಿನ್ನೋದು ಅಂತ, ಬೌಲ್ ಹಿಡ್ಕೊಂಡು ಹಾಕಿ ಕೊಡುವಂತೆ. ಅದಕ್ಕು ಎಂತ ಮಗಳ ಬೊಗ್ಗು, ಅವಳು ಬೊಗ್ಗು ಅಂತ ಶುರು ಮಾಡಿ ಆಯ್ತು. ಆದ್ರೆ ಇಡ್ತಿಲ್ಲ ತಿಮ್ಮಲೆ. ಹಾಗೆ ಒಂದು ಬೌಲಿನ ಕತೆ ಆಯ್ತು ನಮ್ಮದೀಗ. ಇದೆಲ್ಲ ಆಗಿ ನಾವೀಗ ಹೋಗ್ತಾ ಇದ್ದೇವೆ ಮಚ್ಚಿ ಮಲೆಗೆ, ನಮ್ಮ ಮನೆಗೆ, ಅವನ ಅಕ್ಕನ ಮನೆಗೆ. ನಮ್ಮನ್ ಬಿಟ್ಟು ಅವನ್ ಮತ್ ವಾಪಸ್ ಹೋಗ್ತಾನೆ ಅಲ್ವಾ? ಅಲ್ಲ ನಿತ್ರು ಆಗುದು ಇವತ್ತು
ಹೌದು, ತಿನ್ಲಿಕ್ಕೆಲ್ಲ ಆಗುದಿಲ್ಲ.
ಬಚ್ಚುತ್ತದ,
ನನ್ನ ಅಂತ ತರ್ಲಿಲ್ಲ.
ಅವನೆಂತ ಸಹ ತರ್ಲಿಲ್ಲ. ಹಾಗೆ ಅವಳಿಗೆ ಹಾಗೆ ಕೊಡ್ಬೇಕಾದ್ದೀಗ ಅಷ್ಟೇ.
ವಾ ಓ ಎಂತ ಅದಕ್ಕೆಂತ ಹಾಕಿ ಕೊಡುದು ಈಗ? ರಾಮಣ್ಣನ ಅಂಗಡಿಗೆ ಒಬ್ಬ
ಈ ಅಂಗಡಿಯಲ್ಲಿ ನಮ್ಗೆ ಎಷ್ಟು ಮೆಮೊರೀಸ್ ಉಂಟಲ್ಲ ಅಕ್ಷಯ, ರಾಮಣ್ಣನ ಅಂಗಡಿ ಅಂತ ಹೇಳಿ.
ರಾಮಣ್ಣನ ಅಂಗಡಿ
ಅಲ್ಲಿ ಅಂಗಡಿಯವರು ರಾಮಣ್ಣ ಅಂತ ಹೇಳಿ ಓನರ್.
ನಮ್ಮ ಹಳೇ ಮನೆ.
ಆಮೇಲೆ ಇಲ್ಲಿ ಒಂದು ಮನೆ ಕಾಣ್ತಾ ಉಂಟಲ್ಲ, ಇದು ಇದು ನಮಗೆ ಜೋಗದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ರಲ್ಲ ನಮ್ಮ ಚಿಕ್ಕಮ್ಮ, ಅಮ್ಮನ ತಂಗಿ, ಅವರ ಮನೆ ಇತ್ತ. ನಾವು ಅಲ್ಲಿ ಬಾಡಿಗೆಗಿದ್ದೆವು ಮೊದಲು ಎರಡು ವರ್ಷ ಆ ಮನೆಯಲ್ಲಿ.
ಎರಡು ವರ್ಷ. ನೀನ್ ಇಷ್ಟವರೆಗೆ ಆ ಕತೆ ಹೇಳಲಿಲ್ಲ ಇಲ್ಲಿ.
ಇಲ್ಲ, ನಾನು ಇಲ್ಲಿ ಹೋಗುವಾಗ ವಿಡಿಯೋ ಮಾಡುವ ಪ್ರಸಂಗ ಕೂಡ ಬಂದಿರ್ಲಿಲ್ಲ ಆಯ್ತಾ.
ಹ್ಮ್
ಇವತ್ತು ನೀನಿದ್ಯಲ್ಲ ನೆನಪಾಯ್ತು. ಆ ಅಲ್ಲಿ ಬಾಡಿಗೆಗೆ ಇದ್ದೆವು ಅಲ್ಲಿ ಎರಡು ವರ್ಷ. ಎಷ್ಟು ಸಲ ನೆನ್ಸಿದುಂಟು.
ಬಪ್ಪಳಿಗೆ
ಎಂತ ಅಂತ ಹೇಳಿದ್ರೆ, ಬಾಡಿಗೆ ಮನೆ ಅಥವಾ ಓನ್ ಆಗಿ ಆದ್ರೂ ಸಾಕ್ಬೋದು. ಆ ಮನೆ ಅಲ್ಲೇ ಇದ್ರೆ ಎಷ್ಟು ಒಳ್ಳೇದಿತ್ತು ಅಂತ ಇತ್ತಿದ್ರೆ ನನಗೆ ಗಂಡನ್ ಮನೆ ತಾಯಿ ಮನೆ ಹತ್ತಿರ ಆಗ್ತಿತ್ತು ಅಷ್ಟೇ.
ನಡ್ಕೊಂಡೋಗಿ ಬರ್ಬೋದು.
ಆ ಹೌದು, ಸುಮ್ನೆ ಅಂತ ಹೊರಟ್ರೆ ವಾಕ್ ಅಂತ ಬರ್ಬೋದಿತ್ತು ಅಷ್ಟೇ, ಎರಡೂವರೆ ಮೂರು ಕಿಲೋಮೀಟರ್ ಹಾಗೆ. ಅದೇ ಇಲ್ಲೆಲ್ಲ ನಮಗೆ ಬ್ಯೂಟಿಫುಲ್ ಮೆಮೊರೀಸ್ ಉಂಟು. ಸೈಕಲ್ ಅನ್ನು ಹಿಡ್ಕೊಂಡು ಇಲ್ಲಿವರೆಗೆ ಬರ್ತಿದ್ದೆವು ಮೇಲೆಗೆ ಹತ್ತಿಸಿಕೊಂಡು ಕಷ್ಟದಲ್ಲಿ.
ಅವಳದ್ದು ಲಡ್ಡಾದಿ ಸೈಕಲ್.
ಹಾ ಒಂದಿತ್ತು. ಆಮೇಲೆ ರೈ ಅಂತ ಕೆಳಗೆ ಹೋಗುದು. ನಮ್ಮಮ್ಮಲ್ಲಿ ಪಾಪ ಬಾಯಿ ಜೀವವನ್ನು ಬಾಯಲ್ಲಿ ಕಟ್ಟಿಕೊಂಡು ಬೊಬ್ಬೊಡೆದುಕೊಂಡು ನಿಂತ್ಕೊಳ್ತಿದ್ರು, ಬೇಡ ಬನ್ನಿ ಬನ್ನಿ ಅಂತ. ಮನೆಗೆ ಬಂದಾಯಿತು. ಇನ್ನು ಎಲ್ಲ ಒಂದೊಂದೇ ಹೊತ್ತರ ಕೆಲಸ ಇರೋದು. ನಿನ್ನೆ ಇದು ಉಂಟಲ್ಲ, ನನ್ನ ಬಟ್ಟೆ ಒಣಗಿದ್ದನ್ನೆಲ್ಲ ಅತ್ತೆಯಲ್ಲಿ ಮಡಚಿಟ್ಟಿದ್ದಾರೆ ನೋಡಿ. ಇನ್ನು ಇದನ್ನೆಲ್ಲ ಯಥಾಸ್ಥಾನಕ್ಕೆಲ್ಲ ಸೇರಿಸಬೇಕು. ಅದರ ಜೊತೆ ಇದು ನಾನು ತಂದದ್ದು ಉಂಟೆಲ್ಲ ತಗೊಂಡೋಗಿ ಅದ ಪುಟ್ಟಕ್ಕ ಲೈಟ್ ಆಫ್ ಮಾಡಿದ್ದು ಅಯ್ಯೇ ಆಯಿತಾ. ಅದು ಟೂ ವೇ ಸ್ವಿಚ್ ಆಗಿ ಅವಳಿಗೆ ಲೇಟ್ ಆಗ್ತದೆ, ಆಮೇಲೆ ಹೋಗಿ ಸ್ವಿಚ್ ಆಫ್ ಮಾಡ್ತಾಳೆ ಅವಳು. ಆನ್ ಇದ್ರೆ ಆಫ್, ಆಫ್ ಇದ್ರೆ ಆನ್. ಅವಳಿಗೆ ಹೇಳುದು ಅಂತ ಹೇಳುವ ಅಂದಾಜಾಗುವಾಗೆ ನೆಗಡ್ತಿದ್ದಾಳೆ ನೋಡಿ ಸುಬ್ಬಮ್ಮ. ವಾ ಕೂಕಿ ಮಾಡ್ತೆ ಮುಟ್ಟಿಡ ತಿಂದಾಗ ಇಲ್ಲಿ ಮುಟ್ಟಿಡಬೇಡ.
ಹ್ಮ್ ನೋಡಿ ನಮ್ಮ ಶುಭಮ್ಮ ಬೋಲ್ ಮಂಡಿ ಶುಭಮ್ಮ ಬೋಲ್ ಮಂಡಿ ಶುಭಮ್ಮ. ಓ ಹಾಂ ಆಯಿತಾ. ಇನ್ನು ಇದನ್ನೆಲ್ಲ ಯಥಾ ಜಾಗದಲ್ಲಿ ಇಡುವ ಕೆಲಸ ನನ್ನದು. ಯಾರು ಯಾರು ಅಜ್ಜನ ಇಲ್ಲಿಂದ ಓಡಿದ್ದವಳಿಗೆ ಅವಳ ಅಜ್ಜ ಬಂದ್ರಲ್ಲಿ ಅಂತ ಹೇಳಿ. ಯಾರು ಆ ಎಡ್ತಿಲ್ಯಾ? ಬಾಗಿಲು ತೆಗೋಲ್ಲ ಎಡ್ತಿಲ್ಯಾ? ಹೋಪ ಹೋಪ ತೆಗೆತ್ತೆ ಬಾ. ಒತ್ತಾರೆ ಕೆಲಸ ಇಂತೆಲ್ಲ ಆಗಬೇಕು, ಎಲ್ಲೆಲ್ಲ ಸೆಟ್ ಮಾಡಬೇಕು, ಎಲ್ಲ ಆಯಿತು. ಈಗ ಮಗಳನ್ನು ನಿದ್ದೆ ಮಾಡಿಸುವ ಸಾಹಸಕ್ಕೆ ಕೈ ಹಾಕೋದು. ಅವಳು ನಿದ್ದೆ ಮಾಡುವ ಮೂಡಲ್ಲೇ ಇಲ್ಲ, ಲಾಗದ ಮೂಡಲ್ಲಿದ್ದಾಳೆ. ಭಾರ್ಗವ ಮತ್ತು ಅವನ ಅಪ್ಪ ಇಬ್ಬರು ಬರಬೇಕಷ್ಟೆ. ಅವರ ಪ್ರಯಾಣ ಆಮೇಲೆ ದೇವರ ದರ್ಶನ ಎಲ್ಲ ಸುಖವಾಗಿ ಕ್ಷೇಮವಾಗಿ ಆಯ್ತಂತೆ. ಅವರ ಗುಂಪಿನವರಿಗೆಲ್ಲರಿಗೆ ಕೂಡ ಅವ್ರು ವಾಪಸ್ ಬರ್ತಾ ಇದ್ದಾರೆ. ನೀವು ಈ ವ್ಲಾಗನ್ನು ನೋಡುವಷ್ಟೊತ್ತಿಗೆ ಅವ್ರ ಮನೆಗೆ ತಲುಪಿರ್ತಾರೆ. ಶಬರಿಮಲೆ ಯಾತ್ರೆ ಅಂತ ಹೇಳುವುದು ಸಾಧಾರಣ ಎಲ್ಲರಿಗೂ ಒಂಥರ ಅದೊಂದು ಹೋಗಬೇಕು, ದೇವರ ದರ್ಶನ ಮಾಡಬೇಕು ಅಂತ ಇರ್ತದೆ. ಅಷ್ಟು ಸುಲಭ ಕೂಡ ಇಲ್ಲ, ಕಠಿಣ ವ್ರತ ಮಾಡಬೇಕು, ಆಮೇಲೆ ಅಲ್ಲಿ ದೇವರ ದರ್ಶನಕ್ಕೆ ಹೋಗೋ ಮುಂಚೆ ಮಾಲಾಧಾರಿಗಳಾಗಿರಬೇಕು, ಇರುಮುಡಿ ಕಟ್ಟಬೇಕು, ಇದೆಲ್ಲ ಆಗಿ ಹೋಗುವಂಥ ಕ್ರಿಯೆ ಹೆಚ್ಚಿನವರಿಗೆ ಎಲ್ರಿಗೂ ಗೊತ್ತೇ ಇರ್ತದೆ. ಹಾಗೆಲ್ಲ ಕತೆ. ಇದೊಂಥರ ಪುಟಾಣಿ ವ್ಲಾಗ್ ಆಯ್ತಾ ಇವತ್ತಿದು. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ ನಾನು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೆ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಸರಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ನಮಸ್ತೆ ಮಾಡು ಮಗಳು. ನಮಸ್ತೆ.